ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಕನ್ನಡ ಕ್ರಿಯೇಟರ್ ಗೈಡ್ ಯೂಟ್ಯೂಬ್ ಚಾನಲ್ ನಲ್ಲಿ ನಿಮ್ಗೆಲ್ಲರಿಗೂ ಸ್ವಾಗತ ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ಒಬ್ರು ಬಂದಿದ್ದಾರೆ ಯಾಕೆ ಬಂದಿದ್ದಾರೆ ಅಂದ್ರೆ ಫಸ್ಟ್ ಒಂದ್ ಸ್ವಲ್ಪ ಕ್ಲಿಯರ್ ಮಾಡ್ತೀನಿ ಅದೇನಂದ್ರೆ ಸ್ನೇಹಿತರೆ ಇವ್ ಚಾನಲ್ ಇದೆ ಒಂದು ನ್ಯೂ ಚಾನಲ್ ಮಾಡ್ತಾರೆ ಚಾನಲ್ ಯಾವುದು ಏನು ಅನ್ನೋದು ಅವರು ಹೇಳ್ತಾರೆ ಈ ಚಾನೆಲ್ ಮೇಲೆ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಪ್ರಾಬ್ಲಮ್ ಕೂಡ ಅವ್ರ ಕಡೆ ಕೇಳೋಣ ಸೊ ಆ ಪ್ರಾಬ್ಲಮ್ ಸರಿ ಮಾಡಿದ ತಕ್ಷಣ ಖುಷಿಯಿಂದ ಅವರು ನನ್ನ ಮೀಟ್ ಆಗ್ಲಿಕ್ಕೆ ಬಂದಿದ್ದಾರೆ ಸೊ ಅದೇ ಇವತ್ತು ಖುಷಿ ವಿಚಾರವಾಗಿ ಅವ್ರ ಜೊತೆ ಮಾತಾಡಿಕೊಂಡು ಅವ್ರಿಗೆ ಏನಾಗಿತ್ತು ಪ್ರಾಬ್ಲಮ್ ಅದೆಲ್ಲ ನಾವು ಇಲ್ಲಿ ಒಂದ್ ಸ್ವಲ್ಪ ಅವ್ರ ಬಾಯಿಂದಾನೆ ಕೇಳೋಣ ಸರ್ ನಮಸ್ಕಾರ ನಮಸ್ಕಾರ ಎಲ್ಲಿಂದ ಬಂದಿದ್ದೀರಾ ಯಾವ ಚಾನಲ್ ಒಂದ್ ಸ್ವಲ್ಪ ನಮ್ಮ ಆಡಿಯನ್ಸ್ ಹೇಳ್ಬೇಕು ಸರ್ ನಾನು ಬಾಗಲಕೋಟೆ ಜಿಲ್ಲೆ ತಾಲೂಕು ಹಳಿಂಗ್ಳಿ ಗ್ರಾಮದಿಂದ ಬಂದಿದ್ದೀನಿ ನನ್ನ ಚಾನಲ್ ಏನಾಗಿಪ್ಪ ಅಂತಂದ್ರೆ ಸ್ಟ್ರೈಕ್ ಬಂದುಬಿಟ್ಟು ಬಂದಾಗಿತ್ತು ನನ್ನ ಚಾನಲ್ಲು ಬಂದಾದಾಗ ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ ಅವಾಗ ಸರ್ ಕಾಂಟ್ಯಾಕ್ಟ್ ಮಾಡಿದೆ ಸರ್ ಹೇಳಿದರು ಇಲ್ಲ ನಾ ಅದನ್ನು ಓಪನ್ ಮಾಡಿಸ್ಕೊಡ್ತೀನಿ ಏನು ತಿಳ್ಕೊಡ್ಸ್ಕೊಬೇಡ ನಂದು ಏನೈತಿ ಸ್ವಲ್ಪ ಪಿ ಇರ್ತೈತಪ್ಪ ಅದು ಮಾಡ್ಬೋದು ಸರಿ ಸರ್ ಏನು ಪಿ ಕೇಳ್ತೀನಿ ನಾನು ಮಾಡ್ತೀನಿ ತಿಳ್ಕೊಂಡ ಸರ್ ಕಾಂಟ್ಯಾಕ್ಟ್ ಮಾಡಿ ಅವ್ರು ಸ್ಟಾರ್ಟ್ ಮಾಡಿಕೊಟ್ರು ನನ್ನ ಚಾನಲ್ ಅದು ಕಾರಣಕ್ಕಾಗಿ ನಮ್ಮದು ಸಮತಾ ಪಬ್ಲಿಕ್ ನ್ಯೂಸ್ ಸಂಪಾದಕರು ಮೋಹನ್ ಕಮ್ರೆ ಅಂತಂದ ಲಾಸ್ಟ್ ಟೈಮ್ ಒಂದು ನಾನು ಸಂತ ಚಾನಲದ್ದು ಟ್ಯಾಗ್ ಮಾಡಿ ಒಂದು ವಿಡಿಯೋ ಕೂಡ ಹಾಕಿನಿ ಇವ್ರ ಜೊತೆ ನಾನು ಕಮ್ಯುನಿಕೇಟ್ ಮಾಡಿದ್ದೆ ಇವ್ರು ಮಾತಾಡಿರೋದು ಅಷ್ಟೇ ಆದರೆ ಕ್ಲಿಯರ್ ಆಗಿತ್ತು ಇಲ್ಲೋ ಅದರಲ್ಲಿ ಇಲ್ಲ ಇವ್ರು ಏನು ಮಾತಾಡಿದ್ರು ಅದು ಮಾತ್ರ ನಾನು ನನ್ನ ಚಾನಲ್ ಮೇಲೆ ಮಾತಾಡಿರೋದು ಮಾತ್ರ ಹಾಕಿದ್ದೆ ಸೊ ಈಗ ಕ್ಲಿಯರ್ ಆದ ತಕ್ಷಣ ಅವರೇ ನನ್ನ ಮೀಟ್ ಆಗಲಿಕ್ಕೆ ಬಂದಿದ್ದಾರೆ ಸರ್ ನನ್ನ ಬಗ್ಗೆ ನಿಮ್ಗೆ ಹೇಗೆ ಗೊತ್ತಾಯ್ತು ಏನು ಸರ್ ತಾವು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಮಾಡಿ ಹಾಕಿದ್ರೆ ಅವ್ನ ಸರ್ಚ್ ಮಾಡೋಕೆ ಗೊತ್ತಾಗ ನಾ ನೋಡಿದೆ ಸರ್ ಅದನ್ನ ನೋಡಿ ಅಲ್ಲಿ ನಂಬರ್ ಇದ್ದಿದ್ದಿಲ್ಲ ಮತ್ತೆ ರಿಟರ್ನ್ ಏನ್ ಮಾಡಿದೆ ಒಳಗಡೆ ಹುಡುಕಾಡಿದೆ ನಂಬರ್ ಸಿಕ್ತು ಸರ್ ಆ ನಂಬರ್ ತು ಏನ್ಪ ಮಾಡೋನೋ ಬೇಡ ಮಾಡೋನೋ ಬೇಡ ಅಂತ ಮಾಡಿದೆ ಕಾಲ್ ಮಾಡಿದೆ ಆಯ್ತ್ರಿ ನಾ ಮಾಡ್ಕೊಡ್ತೇನೆ ನಿಮ್ಗ ಅದ್ ಸರಿ ಆಗ್ತತ್ತೆ ಅಂತ ಹೇಳಿದ್ರೆ ಅವಾಗ ನನ್ನ ಮನಸ್ಸಿಗೆ ನೆಮ್ಮದಿ ಸಿಕ್ತ ಅಲ್ಲಿ ಮಟ್ಟ ಏನಾಗಿತ್ತ ನನ್ಗ ಸರಿಯಾಗಿ ಸರಿಯಾಗಿದ್ದಿಲ್ಲ ಆಕ್ಚುಲಿ ಏನಾಗಿತ್ತು ಅಂದ್ರೆ ಸ್ನೇಹಿತರೆ ಇವ್ರದೊಂದು ಸಂತ ಪಬ್ಲಿಕ್ ನ್ಯೂಸ್ ಇದೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಚಾನಲ್ ಮೇಲೆ ನ್ಯೂಸ್ ಕಂಟೆಂಟ್ ಹಾಕ್ತಾರೆ ಇನ್ನು ನ್ಯೂಸ್ ಮಾಡ್ಬೇಕಾದ್ರೆ ಏನಾಗುತ್ತೆ ಅಂದ್ರೆ ನಮ್ಗೊಂದ್ ಸ್ವಲ್ಪ ಕ್ಲಿಕ್ಸ್ ಏನಾದ್ರು ಫುಟೇಜಸ್ ರೆಫರೆನ್ಸ್ ರೆಫರೆನ್ಸ್ಗಾಗಿ ನಾವು ತಗೊಂಡಿರ್ತೀವಿ ನ್ಯೂಸಸ್ ಎಲ್ಲ ಮಾಡ್ತಾ ಇರ್ತೀವಿ ಬಟ್ ತಗೊಂಡ್ಮೇಲೆ ಅದು ನಮ್ದೇ ಕಂಟೆಂಟ್ ಅಂತ ಇರೋಲ್ಲ ನಾವು ಪರ್ಮಿಷನ್ ತಗೋಬೇಕು ಅವ್ರಿಗೆ ಕೇಳಬೇಕು ಸರ್ ನಾನು ಈ ರೀತಿ ಒಂದು ನ್ಯೂ ಚಾನಲ್ ಇದೆ ಈ ರೀತಿ ಮಾಡ್ತಿದ್ದೀನಿ ನನಗೊಂದು ಸ್ವಲ್ಪ ಈ ಕ್ಲಿಪ್ ಫುಟೇಜಸ್ ಬೇಕಾಗಿದೆ ನಾನು ಯೂಸ್ ಮಾಡಬಹುದಾ ಅಂತ ಕೇಳ್ಕೊಂಡು ಮಾಡಿದ್ರೆ ಒಳ್ಳೇದು ನೀವು ಹಾಗೆ ಏನಾದ್ರೂ ಯೂಸ್ ಮಾಡಿಬಿಟ್ರೆ ನೀವು ಒಂದು ಸೆಕೆಂಡ್ ಯೂಸ್ ಮಾಡಿದ್ರು ನಾನ್ ಬೇಕು ಅಂದ್ರೆ ನನ್ ಫುಟೇಜ್ ನೀವು ಯೂಸ್ ಮಾಡಿದೀರಾದ್ರೆ ನಾನ್ ಬೇಕು ಅಂದ್ರೆ ನಿಮ್ಗೆ ಸ್ಟ್ರೈಕ್ ಕೊಡಬಹುದು ಸೊ ಇಲ್ಲಿ ಅದೇ ಪ್ರಾಬ್ಲಮ್ ಆಗಿತ್ತು ಇವ್ ಚಾನಲ್ ಮೇಲೆ ನ್ಯೂಸ್ ಮಾಡ್ತಿದ್ದಾರೆ ಅಂದ್ರೆ ಒಂದು ನ್ಯೂಸ್ ಮಾಡಬೇಕು ಅಂತ ಒಂದು ಕ್ಲಿಪ್ ಅನ್ನ ತಗೊಂಡು ಸಮ್ ಒಂದ್ ಸ್ವಲ್ಪ ಕ್ಲಿಪ್ ತಗೊಂಡು ನ್ಯೂಸ್ ಕ್ರಿಯೇಟ್ ಮಾಡಿ ಅವ್ರು ಹಾಕಿದ್ರು ಬಟ್ ಬೇರೆಯವ್ರ ಕಂಟೆಂಟ್ ಇರೋದ್ರಿಂದ ಅವರು ಇವರಿಗೆ ಸ್ಟ್ರೈಕ್ ಕೊಟ್ಟಿದ್ರು ಸೊ ಅದರಿಂದಾಗಿ ಮೂರ್ ಸ್ಟ್ರೈಕ್ ಬಂದು ಚಾನಲ್ ಯೂಟ್ಯೂಬ್ ಇಂದ ಡಿಲೀಟ್ ಆಗಿತ್ತು ಸೊ ಪರ್ಮನೆಂಟ್ಲಿ ಅಲ್ಲಿ ಡಿಲೀಟ್ ಆಗಿತ್ತು ಬೇರೆ ಆಪ್ಷನ್ ಇಲ್ಲ ಸ್ನೇಹಿತರೆ ಈಗ ನಾವು ಅಪೀಲ್ ಮಾಡಿದ್ರೆ ರಿಟರ್ನ್ ಸಿಗಲ್ಲ ಯೂಟ್ಯೂಬ್ ಕಡೆಯಿಂದ ನಾವು ವೈಲೇಷನ್ ಮಾಡಿದ್ಮೇಲೆ ರಿಟರ್ನ್ ಸಿಗಲ್ಲ ನಾವು ರಿಕ್ವೆಸ್ಟ್ ಮಾಡಬೇಕಾಗುತ್ತೆ ಯಾರು ಕಾಪಿರೈಟ್ ಸ್ಟ್ರೈಕ್ ಕೊಟ್ಟು ನಮ್ಮನ್ನ ನಮ್ಮ ಚಾನೆಲ್ ಅನ್ನ ರಿಮೂವ್ ಮಾಡಿಸಿದ್ದಾರೆ ಅವರಿಗೆ ನಾವು ರಿಕ್ವೆಸ್ಟ್ ಮಾಡಬೇಕು ಸೊ ಅದೊಂದು ಅವಕಾಶ ನಮ್ಮ ಹತ್ರ ಇರುತ್ತೆ ನೋಡಿ ನಾವು ಒಂದು ಕಂಟೆಂಟ್ ಕ್ರಿಯೇಟರ್ ಆಗಿದ್ದೀವಿ ಅಂದ್ರೆ ಅವರು ಕೂಡ ಒಂದು ಕಂಟೆಂಟ್ ಕ್ರಿಯೇಟರೇ ಆಗಿರತ್ತಾರೆ ಸೊ ಒಂದು ರಿಕ್ವೆಸ್ಟ್ ಮಾಡಿದ್ರೆ ಮುಂದಿನವರು ಒಂದ್ ಸ್ವಲ್ಪ ಅದನ್ನ ಅರ್ಥ ಮಾಡಿಕೊಂಡು ರಿಲೀಸ್ ಮಾಡಿದ್ರೆ ನಮ್ಮ ಚಾನಲ್ ರಿಟರ್ನ್ ಸಿಗತ್ತೆ ಸೊ ನಾವು ಇದನ್ನ ಟ್ರೈ ಮಾಡಬೇಕು ಸ್ಟ್ರೈಕ್ ಬಂತು ಯೂಟ್ಯೂಬ್ ಕಡೆಯಿಂದ ಬಂತು ಡಿಲೀಟ್ ಆಯ್ತು ಅಂದ್ರೆ ಸುಮ್ನೆ ಆಗ್ಬೇಡಿ ಒಂದ್ ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಮಾಡಿರ್ತೀರ ತಪ್ಪು ತಿಳಿದೆ ಮಾಡಿರ್ತೀವಿ ನಾವು ತಿಳ್ಕೊಂಡಿದ್ರೆ ಅದನ್ನು ಮಾಡಲ್ಲ ನಾವು ಯಾವತ್ತೂ ಮಾಡಲ್ಲ ಸೊ ತಿಳಿಯದೆ ಒಂದು ಆಗಿರುತ್ತೆ ಸೊ ಅದನ್ನ ತಿಳಿದಾಗ ನಾವು ಒಂದ್ ಸ್ವಲ್ಪ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ರೆ ಚಾನಲ್ ರಿಟರ್ನ್ ಸಿಗುತ್ತೆ ಈಗ ಅದೇ ರೀತಿ ಆಗಿದೆ ಮೂರ್ ಮೂರು ಸ್ಟ್ರೈಕ್ ಬಂದ್ರು ಅವ್ರು ಅದನ್ನ ರಿಟರ್ನ್ ತಗೊಂಡ್ಬಿಟ್ರು ಸೊ ಅದರಿಂದ ನಮ್ಮ ಚಾನೆಲ್ ಈಗ ರಿಟರ್ನ್ ಸಿಕ್ಕಿದೆ ಸೊ ಸರ್ ಹೇಳಿದೀನಿ ಈ ರೀತಿ ಮಾಡಬೇಡಿ ನಾವು ನ್ಯೂಸ್ ಮಾಡ್ತಿದೀವಿ ಅಂದ್ರೆ ರೆಫರೆನ್ಸ್ ತಗೋತೀವಿ ಬಟ್ ಅವ್ರ ಪರ್ಮಿಷನ್ ಇಲ್ಲ ಅಂದ್ರೆ ನಮ್ಮ ಹತ್ರ ಎಷ್ಟು ಸಾಧ್ಯ ಆಗುತ್ತೆ ಸ್ವಲ್ಪ ಫುಟೇಜಸ್ ಹಾಕಿನೇ ನಾವು ನಮ್ ನ್ಯೂಸ್ ಅನ್ನ ಪ್ರೊಡ್ಯೂಸ್ ಮಾಡೋದು ಈ ರೀತಿ ಮಾಡೋದು ಬೇರೆಯವ್ರ ಕಂಟೆಂಟ್ ತಗೊಳಕ್ ಬೇಡ ನಾವು ಕಂಟಿನ್ಯೂ ಕೆಲಸ ಮಾಡಿದ್ರೆ ಓಕೆ ಸೊ ನಾನು ಕೆಲಸ ಮಾಡಿ ಕೊಡ್ತಾ ಇರ್ತೀನಿ ಸ್ವಲ್ಪ ಫೀಸ್ ಇದೆ ಫೀಸ್ ತಗೊಂಡಿದೀರಿ ಸರ್ ಹತ್ರ ಆದ್ರೂ ಫೀಸ್ ತಗೊಂಡು ಕೆಲಸ ಮಾಡಿ ಕೊಟ್ಟ ಮೇಲೆ ಖುಷಿಯಿಂದ ಅವರು ರಬ್ಬು ಕವಿಯಿಂದ ರಘು ಕವಿ ಬನ್ನಟಿ ಅಂದ್ರೆ ಇಲ್ಲಿಂದ ನನಗೆ ಅವರಿಗೆ ಒನ್ ಸೆವೆಂಟಿ ಕಿಲೋಮೀಟರ್ ಆಗುತ್ತೆ ಒಂದೂರ ಎಪ್ಪತ್ತು ಕಿಲೋಮೀಟರ್ ಅಲ್ಲಿಂದ ಮೀಟ್ ಆಗ್ಲಿಕ್ಕೆ ಬಂದಿದ್ದಾರೆ ಖುಷಿ ವಿಚಾರವಾಗಿ ಸೊ ಥ್ಯಾಂಕ್ ಯು ಸೊ ಮಚ್ ಸರ್ ಇನ್ನೊಂದು ನನ್ನ ಮೇಲೆ ನಂಬಿಕೆ ಇಟ್ಟು ಐ ಡಿ ಪಾಸ್ವರ್ಡ್ ಕೊಟ್ಟು ಕೆಲಸ ಮಾಡ್ಕೊಂಡಿದ್ದಾರೆ ಕೆಲಸ ಆಗಿದೆ ಸೊ ಅದಕ್ಕೆ ಮೀಟ್ ಆಗ್ಲಿಕ್ಕೆ ಬಂದಿದ್ದಾರೆ ಅದು ಬಂದು ಈಗ ಹೇಳಿ ಸರ್ ಏನಿಲ್ಲ ವೀಕ್ಷಕರ ಹೇಳೋದು ಹೇಳೋದಂತ ಸರ್ ಯೂಟ್ಯೂಬ್ ಚೆಕ್ ಚೆಕ್ ಮಾಡೋ ನಂಬರ್ ಸಿಗುತ್ತೆ ಅದರಲ್ಲಿ ಏನೇ ನಿಮ್ಮ ಯೂಟ್ಯೂಬ್ ಚಾನಲ್ ಸಮಸ್ಯೆ ಇದ್ರು ಕೂಡ ಸರ್ ಜೊತೆ ಸಂಪರ್ಕ ಮಾಡಿದ್ರೆ ಆ ಚಾನಲ್ ನಿಮ್ಗೆ ಸಲವ್ ಆಗುತ್ತೆ ಕೆಳಗಡೆ ನಂಬರ್ ಇರುತ್ತೆ ಆ ನಂಬರ್ ಕಾಂಟ್ಯಾಕ್ಟ್ ಮಾಡಬಹುದು ಸಮಸ್ಯೆ ಸಮಸ್ಯೆ ಇತ್ತು ಅಂದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಏನೇ ಸಮಸ್ಯೆ ಇರಲಿ ಆಗ್ತಿತ್ತು ನೈನ್ಟಿ ನೈನ್ ಪರ್ಸೆಂಟ್ ನಂತರ ಎಲ್ಲಾ ಸಮಸ್ಯೆ ಕರೆಕ್ಟ್ ಆಗ್ತಿದೆ ಕೆಲವೊಂದಿಷ್ಟು ಆಗಿರುವಂತದ್ದು ಇರುತ್ತೆ ಎಲ್ಲಾನು ಆಗತ್ತೆ ಅಂತ ಹೇಳಿಕ್ಕಾಗಲ್ಲ ನೀವು ತಪ್ಪು ಮಾಡಿದ ಮೇಲೆ ಎಲ್ಲಾನು ಆಗತ್ತೆ ಅಂತ ಇರಲ್ಲ ಸೊ ಯೂಟ್ಯೂಬ್ ಗೈಡ್ ಲೈನ್ ಪ್ರಕಾರ ಇತ್ತು ನಿಮ್ ಚಾನಲ್ ಅಂದ್ರೆ ಮಾಡ್ಬೋದು ಸೊ ಏನಾದರೂ ಇತ್ತು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ ಓಕೆ ಸರ್ ಒಂದು ಸಮ್ಮಾನ್ ಮಾಡ್ತಾ ಇದೀವಿ ದೂರನ್ನ ಬಂದಿದ್ದೀವಿ ಅದನ್ನ ಶಿವಕಾರಿ ಮಾಡಬೇಕು